ದೇವರ ಯಾತ್ರೆ ನಿಮಿತ್ತವಾಗಿ ಪ್ರತಿ ವರ್ಷದಂತೆ ಈ ವರ್ಷವೂ ನಮ್ಮ ಆ, ನಮ್ಮ ಮಹಾರಾಷ್ಟ್ರದಿಂದ ಬಹಳಷ್ಟು ಎತ್ತಿನ ಬಂಡಿಗಳು ಹೋಗ್ತಾ ಇದ್ದಾವೆ. ಆ ಎತ್ತಿನ ಬಂಡಿ ಆ, ಬಂಡಿಗಳಿಗೆ ಮತ್ತು ಆ, ಎಲ್ಲ ಯಾತ್ರಾ ಭಾವಿಕರಿಗೆ ಹೋಗುವವರಿಗೆ ನಮ್ಮ ಎಸ್ ಎಸ್ ಅಗ್ರಿಕಲ್ಚರ್ ಮೊಳೆ ಮಾಲೀಕರು ವಿನೋದ್ ಕೋಳೇಕರ ಹಾಗೂ ಹನುಮಂತ ಸಾವ್ಕರ, ಬಾಳಾಸಾಹೇಬ್ ರಂಡೋಲೆ, ಧರ್ಮಾಜಿ ಕೋಳೇಕರ, ಸುರೇಶ್ ಬಾಪು ಕೋಳೇಕರ, ಎಲ್ಲ ಗ್ರಾಮಸ್ಥರ ಕೂಡಿ ಇದು ಒಂದು ಆ, ಯಾತ್ರೆಗೆ ಹೋಗುವ ಎಲ್ಲ ಜನರಿಗೆ ಆ, ಮುಂಜಾನೆ ಆ, ಐದೂವರೆಯಿಂದ ಈಗ ಸುಮಾರು ಹತ್ತು ಗಂಟೆ ಆಗ್ತಾ ಇದೆ. ಆ, ಇವತ್ತು ಹಿಡಿದ ಇವತ್ತು ಹಿಡಿದ ನಾಳೆ ಆ, ನಾಳೆ ಮಠ ಇದನ್ನು ನಾಷ್ಟಾ ವ್ಯವಸ್ಥೆ ಮಾಡಿದ್ದಾರೆ. ಅವರಿಗೆ ನಾನು ತುಂಬ ಹೃದಯದ ಧನ್ಯವಾದ ನೀಡ್ತಾ ಇದ್ದೇನೆ.